ಇವತ್ತು ಕಳಸ ತಾಲೂಕೆಲ್ಲ ಕೃಷಿಕರು, ರೈತರು ಒಂದು ಸಭೆ ಮಾಡಿ, ಏನು ಇತ್ತೀಚೆಗೆ ಅರಣ್ಯ ಇಲಾಖೆಯವರು ನಾವು ಮಾಡಿದಂಥ ಕೃಷಿ ತೆರವು ಮಾಡ್ತೀವಿ ಅಂತ ಹೊರಟಿದಾರಲ್ಲ, ಅದರ ವಿರುದ್ಧ ಒಂದು ದೊಡ್ಡ ಹೋರಾಟ ಮಾಡಬೇಕು. ಅದನ್ನ ನಮ್ಮ ರೈತರ ರಕ್ಷಣೆಗೆ ನಾವು ನಿಲ್ಲಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಬಂದಿದ್ದೇವೆ. ಆ ಕಾರಣಕ್ಕಾಗಿ ಇದೇ 11ನೇ ತಾರೀಕು ಬುಧವಾರ ಕಳಸ ಬಂದ್ ಮಾಡಿ ಆವತ್ತಿನ ದಿವಸ ಎಲ್ಲ ಸಂಸತ್ ಸದಸ್ಯರು, ಈ ಭಾಗದ ಶಾಸಕರು, ವಿಧಾನ ಪರಿಷತ್ತಿನ ಸದಸ್ಯರುಗಳನ್ನು ಕೂಡ ಆ ಸಭೆಗೆ ಕರಿತೀವಿ. ನಮ್ಮ ಎಲ್ಲ ಜನಪ್ರತಿನಿಧಿಗಳು ನಮ್ಮ ರೈತರಿಗೆ ಏನು ತೊಂದರೆ ಆಗ್ತಾ ಇದೆ, ಕಳೆದ 40-50 ವರ್ಷದಿಂದ ಕೃಷಿ ಮಾಡಿ ಬದುಕ್ತಾ ಇದ್ದಾರೆ. ಕಸ್ತೂರಿ ರಂಗನ್ ವರದಿ ಇರ್ಬೋದು, ಗಾಡ್ಗಿಲ್ ವರದಿ ಇರ್ಬೋದು, ಅವರೆಲ್ಲ ಆಫೀಸ್ನ ಕೂತ್ಕೊಂಡು ಆ ವರದಿ ತಯಾರು ಮಾಡಿ ಇವತ್ತು ನಮಗೆ ತೊಂದರೆ ಕೊಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆ ಕಾರಣಕ್ಕಾಗಿ ಅದನ್ನು ನಾವು ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಿ. ಅದು ನಿಲ್ಲುವರೆಗೂ ಕೂಡ ನಮ್ಮ ರೈತರಿಗೆ ರಕ್ಷಣೆ ಕೊಡ್ತಕ್ಕಂಥ ಜವಾಬ್ದಾರಿ ಇವತ್ತೊಂದು ಸಮಿತಿ ಮಾಡ್ಕೊಂಡಿದ್ದೇವೆ. ಕಳಸ ಮತ್ತು ಬಾಳೂರು ಹೋಬಳಿಯ ಬೆಳೆಗಾರರ ಸಂಘದ ನೇತೃತ್ವದಲ್ಲಿ ಎಲ್ಲ ಸಂಘಟನೆಗಳು, ಪಕ್ಷದ ಮುಖಂಡರು ಸೇರಿ ಒಂದು ಸಮಿತಿ ಮಾಡ್ಕೊಂಡು ಆ ಸಮಿತಿಯವರು ಈ ಹೋರಾಟದಲ್ಲಿ ಮುಂದೆ ಇದನ್ನ ವಿರೋಧ ಮಾಡ್ತಕ್ಕಂಥ ಹೋರಾಟ ಇರ್ಬೋದು, ಕಾನೂನಿನ ಹೋರಾಟ ಇರ್ಬೋದು, ಎಲ್ಲದನ್ನು ಕೂಡ ಮಾಡ್ತೀವಿ.
ಈ ಪ್ರತಿಭಟನೆಯಲ್ಲಿ ಎಲ್ಲೆಲ್ಲಿಂದೆಲ್ಲ ಬರ್ತಾರೆ?
ಇದು ಈ ಕಳಸ ಎಲ್ಲ ತಾಲೂಕಿನ ಜನ, ಸುಂಕಸಾಲೆ ಮತ್ತು ಬಾಳೂರು
ಆರು ಗ್ರಾಮ ಪಂಚಾಯತ್.
ಅದೇ ಕಾಫಿ ಬೆಳೆಗಾರರ ಬಾಳೂರು ಮತ್ತು ಕಳಸ.
ಬೆಳೆಗಾರರು ಬರ್ತಾರೆ, ಹೋಬಳಿಯ ಜನ ಸೇರ್ತಾರೆ. ಈಗ ನಾವು ಇಲ್ಲಿ ಮಾಡ್ತಾ ಇರೋದು ಕಳಸ, ಆ ಭಾಗದಲ್ಲಿ ಅವ್ರು ಮಾಡ್ತಾರೆ. ಮೂಡಿಗೆರೆಯವರು ಮೂಡಿಗೆರೆಯಲ್ಲಿ ಮಾಡ್ತಾರೆ, ಕೊಪ್ಪದವ್ರು ಕೊಪ್ಪದಲ್ಲಿ ಮಾಡ್ತಾರೆ. ಇವತ್ತು ಬಾಳೆಹೊನ್ನೂರಿನಲ್ಲೂ ಸಭೆ ಮಾಡಿದ್ದಾರೆ. ಎಲ್ಲ ಕಡೆನೂ ಸರ್ಕಾರ ಮೂರ್ ಮೂರು ದಿವಸಕ್ಕೆ ಒಂದೊಂದು ಕಾನೂನು ತಂದ್ಕೊಂಡು ನಮಗೆ ತೊಂದರೆ ಕೊಟ್ಟರೆ ನಾವು ಸುಮ್ಮನೆ ಇರೋಕ್ಕಾಗಲ್ಲ.
ಮುಂದಿನ ದಿನಗಳಲ್ಲಿ ಜಿಲ್ಲಾ ಮಟ್ಟದಲ್ಲಿ ಭಾರಿ ಉಗ್ರ ಹೋರಾಟ ಮಾಡಬೇಕು ಅಂತ ತೀರ್ಮಾನ ಆಗಿದೆ. ಕಳಸದಲ್ಲಂತೂ 11ನೇ ತಾರೀಕು ಭಾರಿ ಜೋರಾಗಿ ಮಾಡ್ತೀವಿ. ಯಾವುದೇ ಕಾರಣಕ್ಕೂ ಅರಣ್ಯ ಇಲಾಖೆಯವರು ಮುಂದುವರಿಬಾರದು ಈ ವಿಚಾರದಲ್ಲಿ. ರೈತರಿಗೆ ಜೀವನದ ಪ್ರಶ್ನೆ ಇದು, ಅಳಿವು ಉಳಿವಿನ ಪ್ರಶ್ನೆ. ಯಾವುದೇ ಕಾರಣಕ್ಕಾದ್ರೆ ನಾವಂತೂ ಬಿಡಕ್ಕೆ ತಯಾರಿಲ್ಲ ಈ ಭಾಗದ ಎಲ್ಲ ರೈತರು.
ಎಲ್ಲ MLAಗಳಿಗೂ, ಜನಪ್ರತಿನಿಧಿಗಳಿಗೂ, ಎಲ್ಲ MLCಗಳಿಗೂ ಹಾಗೂ MPಗಳಿಗೂ ಏನ್ ರೈತರಿಗೆ ತೊಂದರೆ ಆಗ್ತದ, ರೈತರಿದ್ರೆ ಎಲ್ಲ ಜನಪ್ರತಿನಿಧಿಗಳು. ಹಾಗಾಗಿ ಎಲ್ಲ ಜನಪ್ರತಿನಿಧಿಗಳನ್ನ ಕರೆದು ಅವರಿಗೆ ಮನವರಿಕೆ ಮಾಡಿ ಅವರು ಸರ್ಕಾರದ ಮಟ್ಟದಲ್ಲಿ ಏನ್ ಮಾಡ್ಬೇಕಾ, ಸರ್ಕಾರದಲ್ಲಿ ಆಗುವಂಥದ್ದು ಅದು ಅದಕ್ಕೆ ಮಾಡಬೇಕು ಅಂತ ಅವ್ರನ್ನ ಒತ್ತಾಯ ಮಾಡ್ತಾ ಇದೀವಿ. ಮೊನ್ನೆಗೂ ಕೂಡ ಚಿಕ್ಕಮಗಳೂರಲ್ಲಿ ಬೆಳೆಗಾರ ಸಂಘದವ್ರು ಕರೆದಿದ್ರು, ಅಲ್ಲೂ ಕೂಡ ಚರ್ಚೆ ಆಗಿ ಎಲ್ಲ ಜಿಲ್ಲಾ ಎಲ್ಲ ತಾಲೂಕು ಮಟ್ಟದಲ್ಲೂ ಮಾಡಿ ಜಿಲ್ಲಾ ಮಟ್ಟದಲ್ಲೂ ಮಾಡಬೇಕು. ಸರ್ಕಾರವನ್ನ ಈ ಏನು ರೈತರ ಕಷ್ಟ ಇದೆಯಾ ಅದನ್ನ ಪರಿಹಾರ ಮಾಡೋದಕ್ಕೆ ಮನವರಿಕೆ ಮಾಡಬೇಕು ಶಾಸಕರುಗಳ ಮುಖಾಂತರ, MLCಗಳ ಮುಖಾಂತರ ಅನ್ನೋ ಮಾತನ್ನು ಕೂಡ ಮೊನ್ನೆ ಮಾತಾಟು. ಇದೇ ತರ ಹೋಬಳಿ ಮಟ್ಟದಲ್ಲಿ ಎಲ್ಲ ಕಡೆನೂ ಹೋರಾಟ ಮಾಡ್ತಾ ಮುಂದುವರಿಸ್ತೀವಿ.
ಸರಿ ಇದ್ರೆ ಫಾರೆಸ್ಟ್ ಅವ್ರು ಏನ್ ಮಾಡ್ತಾರೆ? ಈಗ ನಮ್ಮಲ್ಲಿ ಎಲೆಕ್ಟ್ ಆಗಿ ಹೋದಂತವ್ರು ಅದು ಸರಿ ಹೇಳಿದ್ರೆ ಫಾರೆಸ್ಟ್ ಅವ್ರು ಏನ್ ಮಾಡ್ತಾರೆ? ಈ ಮೂರ್ಖಾಸ್ತಾರ ಊರು ಇವರಲ್ಲ, ಎಲ್ಲ ಬಾಡ್ಯರದಾರೆ.
ನೆಕ್ಸ್ಟ್ ಜಿಲ್ಲಾ ಪರಿಷತ್, ತಾಲೂಕ್ ಪಂಚಾಯತ್ ಎಲೆಕ್ಷನ್ ಬರ್ತಾ ಇದೆ. ಇದನ್ನು ನಾವು ರೈತರು ಪಕ್ಕಾ ಯೂಸ್ ಮಾಡಬೇಕು. ನಾವು ಯಾರು ತಾಲೂಕು ಒಬ್ಬನು ಯಾರಿಗೂ ಓಟ್ ಹಾಕಲ್ಲ ಅಂತ ತಾನಾಗೆ ಅವರಾಗೆ ಬರ್ತಾರೆ.
ಮತ್ತೆ
ನಾವು ಈಗ ಡಿಸೈಡ್ ಮಾಡ ಯಾಕೆ ಅಲ್ಲ, ಈಗ ಕೋರ್ಟ್ ಮೊದಲಿದ್ದ, ಫಾರೆಸ್ಟ್ ಮೊದಲಿದ್ದ, ರೈತರು ಮೊದಲಿದ್ದಿದ್ದು, ಯಾರು ಮೊದಲಿದ್ದ ಅಲ್ಲ, ಜನ ಮೊದಲಿದ್ದು, ಆಮೇಲೆ ಬಂದಿರೋದು ಎಲ್ಲದೂ. ಇಲ್ಲ ಅಂತ ಹೇಳಿದ್ರೆ ನಮ್ಮ ದೇಶದಲ್ಲಿ ಏನ್ ಗೊತ್ತಾ, ಕ್ರಾಂತಿ ಆಗದೆ ಯಾವುದೂ ಸಾಧ್ಯ ಇಲ್ಲ. ನೀವೀಗ ಏನ್ ಮಾಡ್ತಿದ್ರೆ ಯಾವುದೇ ಕೋರ್ಟಿಗೆ ಹೋಗಿ ಏನೇ ಮಾಡಿ, ಇದು ನಮ್ದು ಸಮಸ್ಯೆ ಬಗೆಹರಿದ ಒಂದು 10 ವರ್ಷ ಮುಂದೋಗ್ಬೋದು. ಆದ್ರೆ ನಮ್ಮ ಮಕ್ಕಳನ್ನಲ್ಲಿ ನಾವು ತೂಗಾಕ ಹೋಗ್ಬೇಕಾಗ್ತದೆ.
ಕರೆಕ್ಟ್, ಹೌದು.
ಆಯ್ತಾ? ಇದು ಒಂದು ಪರಿಹಾರ ಒಂದು ಅವ್ರು ಕಿತ್ತಾಕ್ಬೇಕು, ಇಲ್ಲ ಅಂತ ಹೇಳಿ ನಮಗ್ ಕೊಡ್ಬೇಕು. ಅದಕ್ಕೆ ಯಾವ ಹೋರಾಟ? ಕ್ರಾಂತಿ ಹೋರಾಟ. ಏನು ಕೀಳಕ್ ಬರ್ತಾರ? ಸಾವಿರ ಜನ ಒಟ್ಟಾಗೋಣ, ಅಲ್ಲಿ ಬೇಕಾದ್ರೆ ಒಂದಷ್ಟು ಜನ ಇದಾಗ್ಲಿ, ಡೆಫಿನೆಟ್ಲಿ.
ಏ ಕಾನೂನು ಮಾಡೋರು ಅಮೆರಿಕನ್ ಬರೋದಲ್ಲ, ನಮ್ಮವರೇ.
ಯಾಕಂದ್ರೆ ಇದು ಈಗ ನೋಡ್ತಾ ಇರೋದಿಲ್ಲ, ಇದು ಎಷ್ಟು ವರ್ಷದಿಂದ ಇದೇ ನಡೀತಾ ಬರ್ತಾ ಉಂಟು, ಎಷ್ಟು ವರ್ಷ ಆಯ್ತು ಇದೇ ನಡೀತಾ ಬರ್ತಾ.
ಅಲ್ಲಿಂದ ಯಾರು ಬರ್ತಾರ? ಮೂರ್ಖಾಸ್ತಾರ ಇವರು. ಮತ್ತೆ
ಕೋರ್ಟಿಗೆ ಹೋಗ್ತೀವಿ, ಮುಂದುವರಿಯೋದು ಅಷ್ಟೇ.
ನಾವು ಹೇಳೋದು ಸುಲಭ.
ಒಂಚೂರಣ್ಣ
ಒಂದು ನಿಮಿಷ ಓಡೋಗಿ ಬೇಲಿ ಸಂಧಿ ನುಗ್ಗಿ ಹೋದವರು ದೊಡ್ಡ ಮನುಷ್ಯ ಅನ್ಕೊಂಡವನೇ ಬೇಲಿ ನುಗ್ಗಿ ಓಡೋಗಿದ್ದಾರೆ.
ತಾಣೆ.
ಇದು ಬಾಯಲ್ಲಿ ಹೇಳುವಂಥ ಮಾತಲ್ಲ, ಅದಿರಲಿ. ಆಮೇಲೆ ಒಂದು ನಾನು ಪ್ರಭಾಕರ್ ಗೌಡ್ರ ಹತ್ರ ರಿಕ್ವೆಸ್ಟ್ ಮಾಡೋದೇನು ಅಂತ ಹೇಳಿದ್ರೆ, ಅಧಿಕಾರಿಗಳಿದ್ದಾರಲ್ಲ, ಫಸ್ಟು ಚಿಕ್ಕಮಗಳೂರು ಜಿಲ್ಲೆಗೆ ತೊಂದರೆ ಆಗಿದ್ದು ಕಟಾರಿಯ ಸಮಸ್ಯೆ.
ಈ 64A ಇದೆಯಲ್ಲ, ಸುಮಾರು ಜನರ ಕೇಸ್ ಆಗಿದೆ, ನನ್ನ ಮೇಲೆ ಒಂದು ಕೇಸ್ ಆಗಿದೆ. ಈ ಕಳಸ ಭಾಗದಲ್ಲಿ ಸುಮಾರು ಒಂದು 20 ಜನರು ಅಲ್ಲಿ ಇರ್ಬೋದು, 20-25 ಜನರು ಅಂತ. ಅವ್ರುಗಳು ಏನು ಮಾಡಿದ್ರು ಅಂತ ಹೇಳಿದರೆ, ಅಲ್ಲಿ ACF ಹತ್ರ ಹೋಗ್ಬಿಟ್ಟು ಸ್ವಲ್ಪ ದುಡ್ಡು ಕೊಟ್ಬಿಟ್ಟು ಬರ್ಕೊಟ್ಟು ಬಂದ್ಬಿಟ್ರು. ನಿಮಗೆ ಬಿಟ್ಟು ಅದು ಒಪ್ಪಲಿಲ್ಲ, ನಾನು ದುಡ್ಡು ಕೊಟ್ಟರು ಕೂಡ ನೀನು ಏನಾದ್ರು ಬೇಕಾದ್ರೆ ಮಾಡು ಅಂತ ನಾನು ಆರ್ಡರ್ ಮಾಡಿದೆ. ಏನು ಬಕೆಟಿಗೆ ಆರ್ಡರ್ ಮಾಡಿದ್ರು. ನಂಗೆ ಅವಕಾಶ ಇತ್ತು, CCF ಕೋರ್ಟಿಗೆ ಹೋದೆ, ಅಲ್ಲಿ ಅಪೀಲ್ ಆಗಿದೆ. ಅಂತ ಅವ್ರ ಹತ್ರನೂ ಹೋಗಿದ್ದೆ. ಮತ್ತು ಅವರು ಒಂದು ಸಲಹೆ ಕೊಟ್ಟರು. ಅವರು ಮತ್ತು ವಾಪಸ್ CCF ಆಫೀಸಲ್ಲಿ ಭ್ರಮೆ ಆಗಿದೆ ನೋಡಿ ಅಂತೇಳಿ ಅವರು ಫೋನ್ ಮಾಡಿ ಹೇಳಿದ್ರು. ಕೋರ್ಟಲ್ಲಿದೆ. ಆಮೇಲೆ ಇನ್ನೊಂದು ಏನಾಯ್ತು ಅಂತ ಹೇಳಿದರೆ, ಒಬ್ಬ ಲೈನ್ ಮಾಡಿದ್ರು, ಮತ್ತೊಬ್ಬ ಲೈನ್ ಮಾಹಿತಿ ಕೇಳಿದಾಗ ನಿಮ್ಮಲ್ಲಿ ಫಾರೆಸ್ಟೇ ಇಲ್ಲ ಮಸ್ತಾನೆ ಅಂತ ಬರ್ಕೊಟ್ಟಿದ್ದಾರೆ. ಅದಕ್ಕೊಂದು ನಮಗೆ ಪೇಪರ್ಸ್ ಇದೆ. ಹಾಗೆ ಬಂದಿದ್ವಿ, ಅದರಲ್ಲಿ ಹೋರಾಟ ಮಾಡ್ಬೋದು. ಪಾಪ ಇಲ್ಲೇ ಇದ್ದಾರೆ ಚಿನ್ನೇಗೌಡರು, ಅವ್ರದ್ದು ಪಾಪ ಅದೇ ರೀತಿ 64A ಆಗಿ ಅವರು ಈಗ ನೋಟಿಸ್ ಬಂದಿದೆ ಅಂತ ಅವರಿಗೆ. ಆವಾಗ ಏನು ನಿಮ್ಮ ಜಾಗ ನಿಮ್ಮ ಹತ್ರ ಇರ್ತದೆ, ಡಿಸ್ಟರ್ಬ್ ಮಾಡ್ತೀವಿ ಅಂತೇಳಿ ಅವ್ರುಗಳೆಲ್ಲ ಒಪ್ಕೊಂಡು ಬಂದಿದ್ರು. ಹೀಗೆ ನಮ್ಮ ರೈತರೇ ಕೂಡ ಕೆಲವು ಇದರಲ್ಲಿ ತಪ್ಪಿ ದಾರಿಯಲ್ಲಿ ಹೋಗಿದ್ದಾರೆ.
ತಪ್ಪಲಿ ಅಂತೇಳಿ. ಅದಕ್ಕೆ ಲೀಗಲ್ ಸೈಡಲ್ಲಿ ಹೋಗ್ಬಿಟ್ರೆ ಬೇರೆ ಯಾವ ರಾಜಕಾರಣಿ ಒತ್ತಡ ಅದು ಏನೂ ನಡೆಯೋದಿಲ್ಲ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಕ್ಷಣ ಕ್ಷಣದ ಸುದ್ದಿಗಾಗಿ ವೀಕ್ಷಿಸಿ NEWS KARNATAKA, ಸದಾ ನಿಮ್ಮ ಜೊತೆ.